ಯಾವ್ದೋ ದುರ್ಗ ಮುರ್ಗ್ಯಾರ ನಿಂತತ್ತಲ್ಲ ಇಲ್ಲಿ. ಅವ ಸ್ವಾಮಿಗಳಿವ್ರ.
ಇವ್ರ
ಯಪ್ಪ ಆಟ ಬಿದ್ದಪ್ಪ, ಆಟ ಬಿದ್ದೆ.
ಇವ್ಯಾವಲೇ ಹುಳುಕತ್ತಿದ ಹೋತ? ಏ ಇವನ ಅವನು ಎಲ್ಯಾವಲೇ? ಗಂಡಸರು ಮುಟ್ಟಬೇಡ್ರಿ ನಮಗ.
ಯಾಕ?
ಗಂಡಸರು ಮುಟ್ಟಿದ್ರೆ ಕೊಡ್ಡ ಮುಟ್ಟಿದಂಗ ಆಗತ್ತೆ.
ಏನ್ ಹೆಂಗಸೂರು ಮುಟ್ಟಿದ್ರ?
ಹೂಲ್ಯಾಗ ಕೈ ಹಾಕಿದಾಗ ಆಕತಿ. ಓ ಹೂ ಆ ಹೋಲ್ ಬಿಡ್ರ. ಯಾರು ನೀವಿಬ್ರು?
ನಾವು ಗಂಡ ಹೆಂಡ್ತಿಯಪ್ಪ.
ಹಾ, ಈಗ ಏನಾಗ್ಬೇಕು ನಿನಗ?
ಈಕಿನ ನನ್ನ ಹೆಂಡ್ತಿರಿ, ನಾನ ಈಕಿನ ಗಂಡ್ರಿ.
ನಾ ಎಲ್ಲಿ ನನ್ನ ಹೆಂಡ್ತಿ ನೀವು ಮಾರಾಯ?
ಆ
ಏ ಏನಿಲ್ಲ.
ಕಾಲಾಗ ಹೆಂಗದವ ಮಂಡಿಗೆರು
ಯಾರು ನೀ ಬಡಿತೀಯ ನನ್ನಂತ ಸ್ವಾಮಿ ಬಡಿತೀಯ?
ನೋಡ್ತೇನ? ನೋಡ್ತಿ?
ನನ್ನಂತ ಸ್ವಾಮಿ ಅಂದ್ರೆ ನಿನಗೆ ಕಿಮ್ಮತ್ತಿಲ್ಲ.
ಏಯ್
ಏನ ತಿಳ್ಕೊಂಡು ಓ ಮಗನ, ಏನ ತಿಳ್ಕೊಂಡು ತೆಗೀತೀನಿ ಮೂರನೇ ಕಣ್ಣ.
ತಾಟ ಯಾಕೋ ಚೇಂಜ್ ಆಗೈತಲ್ಲ.
ತುಪ್ಪ ಆಗ್ಯದ ಯಪ್ಪ, ತುಪ್ಪ ಆಗ್ಯದು, ತುಪ್ಪ ಆಗ್ಯದ, ತುಪ್ಪ ತುಪ್ಪ ಆಗ್ಯದ, ತುಪ್ಪ ತುಪ್ಪ
ಆ ಹೆಪ್ಪ ಹಚ್ಚಂದಿನ ಹೆಪ್ಪ ಎಲ್ಲಿಯ ಒಲೆ ಕುರ್ಸಾಲೆ
ಆ ತಪ್ಪಾಗೈತೆ ನಾತಾರ್ರಿ.
ತಪ್ಪಾಗ್ಯದ.
ಸರಿಯಾಗಿ ಮಾತಾಡಕ್ ಬರಂಗಿಲ್ಲ. ತಗೋರಿತನ ಹೋದ್ರಿ, ತಗೋರಿ ಹಿಡಿ.
ಏ
ಶಿಸ್ತ.
ಏ ತೆಗ್ ಮಾಡಿದನ ಹಾಕಪ್ಪ. ನಾವು ಏನ್ ಹಾಕಿದ್ರು ಒಲ್ಲಿ ಅನ್ನಂಗಿಲ್ಲ.
ಏನ್ ಹಾಕ್ಬೇಕು? ಏನ್ ಹಾಕ್ಬೇಕು?
ಹಾಕು ಚಿಕನ್ ಮಸಾಲ ಹಾಕು, ಚಿಕನ್ ಫ್ರೈ ಹಾಕು, ಕಬಾಬ್ ಹಾಕು.
ಇವ್ರವ್ರು ಎಲ್ಲಿ ಅವ್ರು ಗಟ್ಟಿ ಬಿದ್ದಿರ್ಲಿ, ನಮಗ ತಿನ್ನಕ್ ಹೊಟ್ಟಿ ಕೂಳಿಲ್ಲಲೇ ಹೊಯ್ಕೊಳಕತ್ತಿ.
ಮಧ್ಯಾಹ್ನ ನಿಂತ್ರ ಏನೇನು ಎಲ್ಲಿ ಹಾಕಲಿ
ಏ ಎಲ್ಲಿ ಅವಲೇ ಸ್ವಾಮಿ ಉಳಿದ್ರೆ ಕಿಮ್ಮತ್ತಿಲ್ಲ. ಏನ ತಿಳ್ಕೊಂಡು ಮಗನ? ಉಪ್ಪಿಟ್ಟಾಗ ಕೊಟ್ಟಿಲ್ಲ ಅದನ್ನ ನಿಮಗೆ ಓದ್ಲಾಕ ಕೊಟ್ಟನ. ಅವು ಹ್ಯಾಂಡ್ ಬಿಲ್.
ಓದ್ಬೇಕು
ಹ್ಞೂ ಓದ್ಬೇಕು.
ಏ ಹ್ಯಾಂಡ್ರ ಬಿಲ್ ಅಂತ ನೋಡಿದ.
ಎಲ್ಲ ನಿಮ್ಮ ಅವನು ಕರೆಂಟ್ ಬಿಲ್. ಏ ಎಲ್ಲಿ ಅವ್ರು ಓ ಬರ ಅವ್ರು
ಯಪ್ಪ.
ಕರೆಂಟ್ ಬಿಲ್ ಕಟ್ಟಿ ಬಂದೀನ್ರಿ ನಾ.
ಇಲ್ಲೇ ಕಟ್ಟ ಸ್ಟೇಜ್ ಅದ. ಏ ಇವನವನು ಓದೋ ಸಂಬಂಧ ಕೊಟ್ಟಂತ್ರ ಓದ್ರಿ.
ನಾ ಯಾಕೆ ಕಟ್ಲಿ?
ಇಲ್ಲಪ್ಪ, ಆಕಿಗೆ ಜನವರಿ ನಾಲೆಜ್ ಇಲ್ಲ.
ಆಯಪ್ಪ
ಅವ್ರ ಅವ್ವ ಅಪ್ಪ ಆಕಿಗೆ ಸಾಲಿ ಕಲಿಸಿಲ್ಲಲ್ಲ, ಹಂಗಾಗಿ ಜನವರಿ ನಾಲೆಜ್ ಇಲ್ಲ.
ನೀ ಫೆಬ್ರವರಿ ನಾಲೆಜ್ ಕಲಿಸಪ್ಪ.
ಏ ನನಗೆ ಮಾರ್ಚು ಏಪ್ರಿಲ್ ಎಲ್ಲ ಐತಿ.
ಎಲ್ಲಿ ಅವಲೇ ಅದು ಜನರಲ್ ನಾಲೆಜ್.
ಹಾ ಅದ ಅದ.
ಇವ್ರವ್ರು ಎಂತ ಭಕ್ತರು ಸಿಕ್ರಪ್ಪ. ಇವ್ರವ್ರು
ಈಗ ಏನ್ ಮಾಡ್ಬೇಕಪ್ಪ ಇದನ್ನ?
ಓದ್ರಿ ಓದ್ರಿ.
ಓದ್ಬೇಕು.
ಹಾ ಓದ್ಬೇಕು.
ಓದು ಓದು.
ಏ ನನ್ನ ಗೊತ್ತಿಲ್ಲ ನಿನಗೆ ಓದಾಣಿಕೆ.
ಹಾ ನೀ ಸಾವಕಾಶ ಕೆಮ್ಮೆಪ್ಪ, ಎಲ್ರಿ ಸತ್ತು ಗಿತ್ತಿಯತನ್ನ.
ಇದ್ರಾಗ ಬರೇ ಗೊಂಬಿನ ಅದಾವ. ಎಲ್ಲಿ ಅಕ್ಷರ ಅದಾವ ಇದ್ರಾಗ?
ಇದ್ರಾಗ ಒಂದ್ ಅದಾವ ನೋಡಿ ಹೇಳ.
ಇದ್ರಾಗೂ ಗೊಂಬೆ ಅದಾವು.
ಏ ನಿಮಗ ಓದಾಕ ಬರ್ತತಿ ಇಲ್ಲೋ?
ಗೊಂಬೆ ಗೊಂಬೆ ಅದಾವ ಯಪ್ಪ, ಗೊಂಬೆ.
ಓದಾಕ ಬರ್ ಏ ಎಲೆ
ಅವನ ಇಟ್ಟೆ ಹಾಕೊಂಡು ಅಡ್ಡಾಡ್ತಾನ.
ನಾ ಇಲ್ಲಿ ಶೇಂಗಾರ್ಯಾಕ ನಿಂತಿನ. ನಿಮಗೆ ಓದಾಕ ಬರ್ತತಿ ಇಲ್ಲ?
ನೀನು ಮರ್ಜಿಯಪ್ಪ ಶಂಗಾರ ಹವಿ
ಯಪ್ಪ ಪಗಾರ ಎಟ್ ಕೊಡ್ತಾರ ನಿಮ್ಗೆ ಶಂಗಾರ ಯಾಕ?
ಓದಾಕ ಬರ್ತತಿ.
ಅಲ್ಲಪ್ಪ.
ಈಗ ಎಲ್ಲಿ ಶೇಂಗಾ ಹರಿದು ತೋರಿಸ್ಲೆ?
ಏನು
ಏ ಎಲ್ಲಿ ಎಂತ ಹೆಬ್ಬದ ಬಿದ್ರು.
ಏ ಅವ ನೀನು ಹೊಡೆದ ಗಿಡದ ನಿತ್ತಾಗ ಬಾ.
ಸುಮ್ಮ ಓದ್ತಿರೋ?
ಅಲ್ಲ ಯಪ್ಪ, ಅದು ನೀನು ಸೂಡ್ ಲೆಕ್ಕದಾಗ ಹರಿತೀವಿ ಏನು ಗುಂಪಿ ಲೆಕ್ಕದಾಗ ಹರಿತೀವಿ?
ಒಂದ್ ಕೆಲಸ ಮಾಡ, 1 ಎಕರೆ ಹೊಲ ಇದ್ರೆ ನಾನು ಕರ್ಕೊಂಡು ಹೋಗಲ್ಲಿ.
ಅಲ್ಲ ಶೇಂಗಾ ಹರಿಯೋದು
ನೀ ಮುಂದ ಕುಂದ್ರ ಹಿಂಗ ಹಿಂಗ ಎರಡು ಕಡೆ ಕಾಲ ಮಾಡಿ ತೋರಿಸ್ತಾನ. ಏ ಎಲ್ಲ ಕುರ್ಸಾಲೆ ಶ್ರೀಗಳು ಅಂದ್ರೆ ಕಿಮ್ಮತ್ತಿಲ್ಲ.
ಇಲ್ಲಪ್ಪ, ನನಗೆ ಟೈಮ್.
ಏನ ತಿಳ್ಕೊಂಡು ಬಡಕಲ ಬೋಸುಡಿಕೆ.
ಏ
ಆ ಏನಿದು ಅಪ್ಪರ ಬಾಯಿ ಬಾಯ್ಗಳ ಓ
ಬೋಸುಡಿಕೆ ಸ್ವಾಮಿಗಳ ಬಾಯಾಗ ಮತ
ಭಕ್ತ ಇವು ಬೈಗಳಲ್ಲ, ಸಂಸ್ಕೃತ. ನಮ್ಮ ಮಠದ ಮಂತ್ರದ ಜಟಾನು ಗೂಟ.
ಯಪ್ಪ, ಇದ್ರಾಗ ಏನ್ ಬರ್ದೈತಿ?
ಓದಾಕ್ ಬರುದಿಲ್ಲ.
ಇಲ್ಲಪ್ಪ, ನಮ್ದು 7 ಅಪ್.
ಥಮ್ಸಪ್.
ಈಕೆ ಥಮ್ಸ್ ಅಪ್.
ಇವನವನ ತಾಸ್ತನ ಕೈಯಾಗ ಹ್ಯಾಂಡ್ ಬಿಲ್ ಹಿಡ್ಕೊಂಡು ನಿಂತಾರ. ನಾ ಎಲ್ಲಿ ಡಿಗ್ರಿ ಕಾಲೇಜ್ ಮಾಸ್ತರ್ ಹುಟ್ಟಿರತ್ ನಾ ಮಾಡೀನಿ.
ಇಲ್ಲಪ್ಪ, ಅವ್ರ ನಮಗ್ ಹುಟ್ಟ್ಯಾರ.
ಇವನವನು ಎಲ್ಲಿ ಅವ್ರಲ್ಲಿ ನಿಮಗೆ ಓದ್ಲಾಕ್ ಬರ್ಲಿಕ್ಕೆ ನಮ್ಮಂತ ತಿಂಡಿ ಸ್ವಾಮಿಗಳು ಇರ್ತಾರೋ ಕೇಳ್ಬೇಕಪ್ಪ. ಕೇಳ್ರಿ.
ಹೇಳ್ರಿ.
ನಿಮ್ಮೂರಿಗೆ ಶ್ರೀ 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 108 ಶ್ರೀ ಗಳೆಮಠದ ಗುದ್ಲೆಪ್ಪ ಮಹಾಸ್ವಾಮಿಗಳು ಆಗಮಿಸ್ಯಾರ.
ಹಾ ಹಾ
ಎದಕ್ ಬಂದಾರ?
ಬೇಡಿದವರು ಬೇಡಿದವರ, ಕೇಳಿದವರು ಕೇಳಿದವರ, ವರಕ ಕನ್ಯಾ ಕನ್ಯಾಕೊರ ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳ ಇರ್ಲಾರ್ದವ್ರಿಗೆ ಮಕ್ಕಳ ಫಲ ಕೊಡ್ತಾರ.
ಮಕ್ಕಳ ಕೊಡ್ತಾರ ಮಾರಯ್ಯ.
ಮಕ್ಕಳ ಕೊಡ್ತಾರಂತ, ಮಕ್ಕಳ ಕೊಡ್ತಾರ.
ಕೇಳ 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 ಕೇಳ.
ನೀ ಕೇಳು, ನೀ ಕೇಳು.
ನೀ ಕೊಡ, ಏನೇ ಕೇಳ.
ಏಯ್, ನಾಳೆಗೆ ಅವ್ವ ಅವ್ವ ನನಗ ಪಾಪಡೆ ಕೊಡ್ಸವ್ವ ಅನ್ಸ್ಕೊಳಕ್ ನೀ ಹೌದಲ್ಲ, ನೀ ಕೇಳು.
ನನ್ ಕೇಳು, ನನ್ನ ಕೇಳು, ನನ್ನ ಕೇಳು,
ಅತ್ತೆ ಅತ್ತೆ ಪೇಪರ್ ಮೀಟ ಕೊಡ್ಸಪ್ಪ ಅನ್ನೋ ತಿರುಗಲ್ಲ. ನೀ ಕೇಳ, ನೀ ಕೇಳ.
ನನ್ನ ಕೇಳ್ರಿ. ಏ ಎಲ್ಲಿ ಯಾರು? ಏ ಅಪ್ಪ,
ನನ್ನ ಮ್ಯಾಗ ಭಾಳ ಪ್ರೀತಿ ನೋಡ್ಯಪ್ಪ ನೀನು.
ಏ ಎಲ್ಲಿ ಅವನೇ?
ಕಡಿತ್ಯಾ ಅಲ್ಲಿ ಏನ್ ಕಿಸ್ ಕೊಡವ ಮತ್ ನನಗ?
ಎದಕ್ಕ ಎದಕ್ಕೆ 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 ಯಾರಿಗೆ ನಿನಗ?
ಮತ್ತ ಅಲ್ಲಿಂದ ನೀ ಯಾಕೆ ಎತ್ಕೊಂಬಂದಿ?
ಇವನು ಅವ್ನು ನಿನ್ನ ಹಲ್ಲ ನೋಡಿಲ್ಲ, ಚೀರ ಕಲ್ಲಿಗೆ ಇವನು ಎಲ್ಲಿ ಅವನು?
ಕಲರ್ ಹೊಡಿಸ್ಯಾನ.
ಹ್ಯಾಂಗ್ರ ಕಿಸ್ ಕೊಡ್ತಾಳೋ ಏನು ಸುದ್ದೋ ಯಪ್ಪ.
ಯಾಕ?
ಅದ ಹೋಲ್ಬಿಡಪ್ಪ, ನೀವ್ ಎದಕ್ಕೆ ಗುದ್ದಾಡಕತ್ತೀರಿ? ಈಚ ಕಡೆ ಬಾ.
ಮಕ್ಕಳ ಸಲುವಾಗಿ.
ಮಕ್ಕಳ ಸಂಬಂಧ ಎಲ್ಲಿ ಅವ್ರಲ್ಲಿ ಮಕ್ಕಳ ಸಂಬಂಧ ನಿಮ್ಗೆ ನಡು ರಸ್ತೆ ಮೇಲೆ ಗುದ್ದಾಡ್ರೆ ಮಕ್ಳಕ್ಕವನು ಮಕ್ಕಳ್ರೆ
ಹೌದು. ಮತ್ತ
ಮತ್ತೆ ಎಲ್ಲಿ ಗುದ್ದಾಡ್ಬೇಕು?
ಮನೆಗೆ ಹೋಗ್ಬೇಕು, ಬಾಗಿಲು ಹಾಕ್ಬೇಕು, ಕಿಟಕಿ ಎಲ್ಲ ಬಂದ್ ಮಾಡ್ಬೇಕು, ತಳಗೊಂದು ಹರಕ್ ರಗಟಿ ಒಗಿಬೇಕು.
ಹೋಗ್ಬೇಕು, ಹಾಕ್ಬೇಕು, ಮಾಡ್ಬೇಕು, ಹೋಗ್ಯದು.
ಹಂಗ ಗುದ್ದಾಡಕತ್ರ ಠಳ್ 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 ಪರ್ಸೆಲ್ಲ ಒಡೆದು ಚಿಂದ್ರಿ ಪಂದ್ರಿ ಆಗಿರ್ಬೇಕು, ಹಂಗ ಗುದ್ದಾಡ್ಬೇಕು.
ಯಪ್ಪ, ನಾವು ಗುದ್ದಾಡೋ ಹೊಡೆತಕ್ಕ ಪರಿಸಿ ಅಷ್ಟ ಅಲ್ಲ, ಮಕ್ಕಳ ಮನೆ ಗ್ವಾಡಿ ಸಹಿತ ಹಂಗ ಠಳ್ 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 ಅಂತ ಅಂದ್ರೂ ಮಕ್ಕಳಾಗವಲ್ಲು.
ಆ ಹಾ
ಏನ್ ನಿನ್ನ ಮುಂದೆ ನಿಂತು ಎಣ್ಣೆ ಹಚ್ಚಿ ಹೊಯ್ಕೋಬೇಕ?
ಹಾ,
ನೀವ್ ಯಾವ ಎಲ್ಲಿ ತಡ್ಕೊಂಬಂದ್ರಿ ಇವನ?
ಮಗ್ಳಿಗಿನ ಮನ್ಯಾಗಿಂದು ಪರಿಶ್ ಹೊಡಿತಾವ, ಹಂಗ ಗುದ್ದಾಡ್ತೀಯ ನೀನಾ?
ನನಗೂ
ಗ್ವಾಡಿ ಗ್ವಾಡಿ ಬಿದ್ದಾವ ಗ್ವಾಡಿ.
ನೀನಾ?
ಅದು ಗುದ್ದಾಡಿ ಗುದ್ದಾಡ ಹಂಗಾಗೈತೆ, ಅಷ್ಟು ಗೊತ್ತಾಗಲ್ಲ ನಿಮಗ.
ಇವೇನು ಮೈಯಾಗ ಮೂರು ನಮ್ನಿ ಮಣಿತಲ್ಲ ಇವ,
ಹಂಗ
ನೋಡ್ತಿ
ಸ್ಪ್ರಿಂಗ್ ಗಿಂಗ್ ಐತೆ ನೀವು?
ಅದು ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು.
ಇಲ್ಲ ಇಲ್ಲ ಇಲ್ಲ, ಅದು ಹೆಂಗಿರತ್ತಂದ್ರ ಮೂರ್ತಿ ಒಂದು ಲೆವೆಲ್ದಾಗಿದ್ರೆ ಕೀರ್ತಿ ದೊಡ್ಡದಿರ್ತತಿ.
ಅವೆಲ್ಲ
ಇವು ಪೂರ್ತಿ ಮಕ್ಕೊಂಡು ಬಿಟ್ರೆ ನಿಮ್ದೇ ಕೀರ್ತಿ ತೋರಿಸ್ತೀವಿ ಯವ್ವ.
ಅದನ್ನ ಸಿಗಿಸಿ
ಗೊತ್ತಿಲ್ಲ ಮಗ.
ಹೋಲ್ ಬಿಡು.
ವೆಲ್ಡಿಂಗ್ ಮಾಡಿ.
ಈಗ ನಿಮ್ಮ ಮಕ್ಕಳ ಬೇಕಾಗ್ಯಾವ,
ಹೌದು
ಹೌದು ಬೇಕು.
ಮಕ್ಕಳ ಸಂಬಂಧ ನೀವು ಹಿಂಗೆ ಗುದ್ದಾಡಕತ್ತೀರಿ.
ಹಾ
ಹೌದಂದ್ರೆ
ನಿಮ್ಗೆ ಮಕ್ಕಳ ಬೇಕಾದ್ರೆ ನಮ್ಮ ಮಠಕ್ಕೆ ಬರ್ರಿ, ನಮ್ಮ ಅಜ್ಜ ಅದಾನ, ನಮ್ಮ ಅಜ್ಜ ನಿಮಗೆ ಮಠ ಇದು ಸಾರಿ ಮಕ್ಕಳ ಕೊಡ್ತಾನ.
ಹಾ
ಯಪ್ಪ, ಅಜ್ಜ ಅಂದಿಲ್ಲ, ನಿಮ್ಮ ಅಜ್ಜನ ಹೆಸರು?
ನಮ್ಮ ಅಜ್ಜನ ಹೆಸರು
ಹಾ
ನಿಮ್ಮ ಅಜ್ಜಂದ
ಶ್ರೀ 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 ಶ್ರೀ
ಶ್ರೀ ಶ್ರೀ
ಎಷ್ಟು?
108 ಶ್ರೀ ಗುದ್ಲೆಪ್ಪ ಮಹಾಸ್ವಾಮಿಗಳು.
108.
ನೋಡ್ದೇನು? ನಿಮ್ದು ನಿಮ್ದು
ನಂದ ಅವನಕಿತ್ಲು ನಂದ ಶ್ರೀ ಹೆಚ್ಚು ಮಾಡ್ಲೇನ? ನಂದ ಶ್ರೀ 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 2008 ಶ್ರೀ ಸಣಿಕೆಪ್ಪ ಮಹಾಸ್ವಾಮಿಗಳು.
ನೋಡ್ದೆ, ಇವ್ರ ಅಜ್ಜ 108 ಮಂದಿ ಹುಟ್ಟ್ಯಾರ.
ನೋಡು,
ಇನ್ನು ಇವ 2008 ಮಂದಿ ಹುಟ್ಟ್ಯಾರ.
ಪವಾಡ ಪುರುಷರು.
ಪವಾಡಪ್ಪ ಪವಾಡ ಪವಾಡ, ನಿಮ್ದು ದೊಡ್ಡ ಪವಾಡ.
ನಮ್ಮ ಅಜ್ಜಂದ ನನಗೆ ಮಾತ್ರ ಒಟ್ಟ ಗೊತ್ತಿಲ್ಲ, ನನ್ನ ಮಾತ್ರ ಒಟ್ಟ ಒಂದ ಶ್ರೀ.
ಏ ಕಿವೆ ಒಂದ ಸಲಿ ಅಯ್ಯೋ, ಇದು ಒಂದಕ್ಕ ಹುಟ್ಟೈತಿ.
ಒಂದಕ್ಕ ಹುಟ್ಟಿದ್ದಿದು.
ಶ್ರೀ ಕ್ಯಾನ್ಸಲ್, ಶ್ರೀ ಕಟ್.
ಅಂದ್ರ ಯಾರಿಗೂ ಹುಟ್ಟೇ ಅಲ್ಲ ನೀನು.
ಯಾರಿಗೆ ಹುಟ್ಟಿಲ್ಲ. ನಮ್ಮ ಅವ್ಗ ತಿಂಡಿ ಬಿಡೋಣ ಹಿಂಗ ಕೆರೆಸ್ಕೊಳ್ಳೋ ಚಟ ಐತಿ.
ಹೆಂಗಪ್ಪ ಹೆಂಗಪ್ಪ ಹೆಂಗಪ್ಪ
ಹಿಂಗ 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 ಕೆರೆಸ್ಕೊಂಡ ಹಿಂಗ ಉದುರ್ಸ್ಬಿಟ್ಟ ಉದುರ್ಬಿಟ್ಟನ.
ಹಿಂಗ ಹಿಂಗ ಉದ್ರಸಳ.
ಯಪ್ಪ, ಮತ್ ನಾನು ಎಲ್ಲಿ ಬೇಕಾದಲ್ಲಿ ಕೆರ್ಕೊಂತೀನಿ, ಮತ್ ನನಗೆ ಯಾಕೆ ಕುದುರಿಲ್ಲ?
ಅಂದ್ರ ಏನ ನೀ ಬಸರಾಗಿ ನೀ ಹಡಿಬೇಕಂತ ಮಾಡಿ ಮಗನ? ನೀ ಅಲ್ಲಲೇ ಈಕಿ ತಂಗ್ಯವ. ಅದು ಕರೆಕ್ಟ್ ಜಾಗಕ್ಕೆ ಕೆರೆಸ್ಕೊಂಡ್ರ ಮಕ್ಕಳಕ್ಕಾವ. ನಿಮ್ಮ ತಿಂಡಿ ಹೆಚ್ಚಾಗಿ ಎಲ್ರಿ ಕೆರೆಸ್ಕೊಂಡ್ರ ಮಕ್ಕಳಕ್ಕಾವ.
ಓ ಹೆಂಗದು? ಅದು ಎಲ್ಲಿ
ಏನೋ ಅಪ್ಪ ಹಗಲ ಮುಗಲ ಕೆರ್ಸ್ಕೊಂಡವ್ರು ನಿಮಗ್ ಗೊತ್ತ, ನಮಗೇನು ಗೊತ್ತು?
ಅನುಭವ ಇದ್ದಲ್ಲಿ ಅಮೃತನೇ ಇರ್ತತಿ.
ಅದಕ್ಕೆ ನಿಮಗೆ ಮಕ್ಕಳಾಗಿಲ್ಲ ಮಕ್ಕಳ್ರಿ. ಒಟ್ಟು ನಿಮಗೆ ಮಕ್ಕಳ ಬೇಕಿಲ್ಲ, ನಮ್ಮ ಮಠಕ್ಕೆ ಬರ್ರಿ, ಅಗದಿ ತಿಂಡಿಲ್ಲ ಫಾರಿನ್ದಂತ ಮಕ್ಕಳ ಕೊಡ್ತೀವಿ.
ಏ ಬೇಕಪ್ಪ ಬೇಕು. ಹಾ ಬರ್ತೀವಿ. ಯಪ್ಪ, ಅಂದಂಗ ನಿಮ್ಮ ಅಜ್ಜ ಏನೇನು ಪವಾಡ ಮಾಡ್ಯಾರ?
ಆ ಏ ದೊಡ್ಡ ದೊಡ್ಡ ಪವರ್ ಮಾಡ್ಯಾನ, ಭಾಳ ತಿಂಡಿ ಪವರ್ ಮಾಡ್ಯಾನ, ಭಾಳ ಕೆಟ್ಟ ಡೇಂಜರ್ ಪವರ್ ಮಾಡ್ಯಾನ.
ಏನಪ್ಪ ಏನು ಯಪ್ಪ ಏನೇನು ಮಾಡ್ಯಾನ ಬಾಯಾಗರ ಹೇಳು.
ಯಾವ ಹುಚ್ಚು ಸುಳಿ ಮಗ ಗೊತ್ತೈತಿ ಗಪ್ಪ ಮರಾಯ. ಅವ ಏನ್ ಮಾಡ್ಯಾನ? ಏನಿಲ್ಲ, ಈ ಕಡೆ ಒಳೊಳಗ ನಾವು ಮಂತ್ರ ಹಾಕೂತಿರ್ತೇವೆ. ಅದು ಏನ್ ಮಾಡ್ಯಾನ ಅಂದ್ರ ಅಕ್ಕಿ ತಂದು ಅನ್ನ ಮಾಡ್ಯಾನ.
ವಿಚಿತ್ರ ಆದ್ರೂ ಸತ್ಯ.
ಹಾ ಸತ್ಯ ಮಾಡ್ಯಾನ,
ಅಕ್ಕ್ಯಾಗ ಅನ್ನ ಮಾಡ್ಯಾನ, ನಾನು ಹೆಂಡ್ತಿ ರವಾದಾಗ ಅನ್ನ ಮಾಡ್ತಾಳ.
ಅದಕ್ಕೆ ಮಕ್ಕಳಾಗಿಲ್ಲ.
ಏನ ಏನು
ಇನ್ನೊಂದು ಮಾಡ್ಯಾನ, ಸಣ್ಣ ರವ ತಂದು ಉಪ್ಪಿಟ್ಟು ಮಾಡ್ಯಾನ. ಹಾ
ಯಾರು ಮಾಡ್ದಾರ ಹೇಳತ್ತಪ್ಪ ನೀನು.
ಹೌದು ಹೌದು.
ಮತ್ತ ಏನದು?
ಇದಕ್ಕಿಂತ ಅನಾಹುತ ಪವರ್ ಮಾಡ್ಯಾನ. ಅಮೇರಿಕಾದಾಗ 85 ವರ್ಷದ ಮುದುಕಿಗೆ ಅವಳಿ ಜವಳ ಮಕ್ಕಳ ಕೊಟ್ಟ
ಎಲ್ಲಿ?
ಅಮೇರಿಕಾದಾಗ.
80 ವರ್ಷದ ಮುದುಕಿಗೆ ಅವಳಿ ಜವಳಿ ಮಕ್ಕಳು.
ಹಾ ಅಮೇರಿಕಾದಾಗ ಬಿಜಾಪುರ್ ಲಕ್ಷ್ಮೀ ಟಾಕೀಸ್ ಹಿಂದ
ಮುದುಕಿಯಲ್ಲಿ ಅಜ್ಜ ಈ ನಮ್ಮ ಮಕ್ಕಳು ಹೆಂಗಾದು?
ಆ ನಮ್ಮ ಅಜ್ಜ ಗೂಗಲ್ದಾಗ ಅಪ್ಲೋಡ್ ಮಾಡ್ಯಾನ. ಆಕೆ ಅಜ್ಜಿ ಅಲ್ಲಿ ಕೂತ ಡೌನ್ಲೋಡ್ ಮಾಡ್ಕೊಂಡ. ಏ ಎಲ್ಲಿ ಅವಲೇ ಕೂತ ಅವ್ರಿಗೆ ಹೆಂಗ ಮಕ್ಕಳಿಗೆ ಅವು, ಇವ್ರಿಗೆ ಹೆಂಗ ಮಕ್ಕಳಿಗೆ ಅಂದ್ರೆ ನಾ ಏನು ಹೇಳಿ? ಅವ್ರವ್ರ ತಿಂಡಿಗೆ ಅವ್ರು ಹಡ್ದಾರ ಬಿಡು ಮಾರಾಯ.
ಹೋಗ್ಲಿ ಬಿಡಪ್ಪ, ನಿಮ್ ತಿಂಡಿ ಮ್ಯಾಗ ಹೊಕ್ಕತಿ. ಮತ್ತೇನು ಪವಾಡ ಮಾಡ್ಯಾನ?
ಭಾಳ ದೊಡ್ಡ ಪವಾಡ. ನಮ್ಮ ಅಗಸರು ಶರಣು ಇಲ್ಲ, ಅವನೊಂದು ಕತ್ತಿತ್ತ, ಅದು ಕೊಟ್ಟ ಮಕ್ಕಳಾಗಿದ್ದಿಲ್ಲ, ಮರಿನೂ ಆಗಿದ್ದಿಲ್ಲ.
ಹ್ಞೂ ಅದನಲ್ಲ.
ಅವು ದಿನ ನಮ್ಮ ಮಠಕ್ಕೆ ಬರವ ಅಳವ, ದಿನ ನಮ್ಮ ಮಠಕ್ಕೆ ಬರವ ಅಳವ. ನಮ್ಮ ಅಜ್ಜ ಕೇಳಿದ ಯಾಕೆ ಅಳ್ತೀಯೋ ಅಂತ ಹೇಳಿ. ಅದಕ್ಕೆ ಅವೇನಂದ, ಅಜ್ಜ ನಮ್ಮ ಕತ್ತಿಗೆ ಒಟ್ಟ ಮರಿನಾಗಿಲ್ಲ ಅಂದ. ಅದಕ್ಕೆ ನಮ್ಮ ಅಜ್ಜನಂದ, ಏ ಎದಕ್ಕೆ ಅಳ್ತಿಲೆ, ರಾತ್ರಿ ಬಾರಾಕ ತಂದು ನನ್ನ ಗೂಟಕ್ಕೆ ಕಟ್ಟಂದ. ಅಂದ್ರೆ ಸಾರಿ, ನಮ್ಮ ಮಠದ ಗೂಟಕ್ಕೆ ಕಟ್ಟಂದ. ರಾತ್ರಿ ಬಾರಾಕ ತಂದು ನಮ್ಮ ಮಠದ ಗೂಟಕ್ಕೆ ಕಟ್ಟ್ಯಾನು. ಮುಂಜಾನೆ ಎದ್ದು ನೋಡ್ತಾನ ಮುದುಕಿಯ ಯಾಡ್ ಯಾಡ್ ಟ್ರುಕ್ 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 ಓಡಾಡಕತ್ತಿದಪ್ಪ ಮರಿಗಳು. ಹ್ಞೂ.
ಮಾಳು, ದೇವ್ರಾಣಿ ಮಾಡಿ ಹೇಳ್ತೀನಿ, ಇವ್ರು ಮನುಷ್ಯರ ಮಕ್ಕಳು ಅಲ್ಲಿ, ಇವ್ರು ದೇವ್ರ ಮಕ್ಕಳು.
ಹಾ. ಹಾ ಹಾ ಹಾ, ಹಂಗ.
ಯಪ್ಪ, ಅಂದಂಗ ಎಂದೆಂದು ಮಕ್ಕಳಾಗದಾರ್ದ್ರ ಮಕ್ಕಳ ಕೊಡ್ತಾರ ಅಂದ್ರಲ್ಲ, ನಿಮ್ಮ ಅಜ್ಜನಂತಲ್ಲಿ ಅಂತದ್ ಏನ್ರ ಐತನ?
ಆ. ಹಾ. ಐತಿ, ನಮ್ಮ ಅಜ್ಜನ ಹತ್ರ ಒಂದು ತಿಂಡಿ ಬೇರ್ ಐತಿ.
ತಿಂಡಿ ಬೇರೆ.
ಆ ಬೇರಿನ ಹೆಸರೇ ಗಜಂ ಗಂಡಿ ಬೇರು. ಅದು ಹೆಂಗೈತಿ ಅಂದ್ರ, 10 ಎಕರೆ 10 ಎಕರೆ ತೋಟದಲ್ಲಿ ಸುತ್ತಲೂ ಕೊತ್ತಂಬರಿ ತೋಟ, ನಟ್ ನಡು ನಮ್ಮ ಅಜ್ಜನ ಗಜಂ ಗಂಡಿ ಬೇರು.
ಹೆಂಗೈತಿ?
ಆ ಬೇರಿನಿಂದ ಮಕ್ಕಳ ಕೊಡ್ತಾನ್.
ಯಪ್ಪ, ಆ ಬೇರೆ ಐತಂದೆಲ್ಲ, ಒಂದ್ ಕೆಲಸ ಮಾಡೋಣ ಮಾಡು.
ಆ. ಹಾ. ಏನ್ ಮಾಡವ?
ಈಗ ನಾ ಸೀದಾ ಮನೆಗೆ ಹೋಗಿ ಕೊಡ್ಲಿ ತರ್ತೀನಿ, ತೊಗೊಂಬರ್ತೀನಿ.
ತಗೊಂಡ ಬಾ. ತಗೊಂಬ ತಗೊಂಬ.
ಆ ಬೇರ್ ಬಡ್ಡಿಗೆ ಹಚ್ಚಿ ಕಡ್ಕೊಂಬಂದ್ ಬಿಡ.
ಅಷ್ಟ ಮಾಡು.
ಯಾರ ಮಕ್ಕಳ ಇಲ್ಲ ಅಂತಾರ ನೋಡು, ಅವ್ರಿಗೆ ನಾವ ತಿಕ್ಕದೈತಿ, ಹಚ್ಚದೈತಿ, ಕಳ್ಸದೈತಿ.
ಹಾ, ಮಸ್ತ್ ಚಲೋ.
ನಮ್ಮ ಅಜ್ಜಿ ಕಲಾಸ್, ನಮ್ಮ ಅಜ್ಜಿ ಸ್ವಿಚ್ ಆಫ್.
ಮಕ್ಳು ಯಾರ ಮಕ್ಳು?
ಆ, ಯಾಕ?
ಯಪ್ಪ, ಆ ಬೇರ್ ಹಂಗೆ ಯಾರಿಗೆ ಕಣ್ಣಿಗೆ ಕಾಣಾಗಿಲ್ರಿ. ಓ ಕುರ್ಸಾಲೆ ಆಗೋಡ್ರಿ, ಎಲ್ಲಿ ಯಾರು ಗಂಟೆ ಬಿದ್ದಿರ್ಲಿ, ಅದನ್ನ ಎಲ್ಲರಿಗೆ ಬೇರೆ ಕಾಣ್ಸಕದ್ರೆ ನಮ್ಮ ಮಗನ ಇದು ಮಾಡ್ಯಾನ.
ಮತ್ತ
10 ಎಕರೆ ತೋಟಕ್ಕೆ ಅನಾಹುತ ಬೇಲಿ ಹಾಕಿಬಿಟ್ಟಿವಿ ನಾವು. ಯಾರು ಅಲ್ಲಿ ಸುತ್ತಮುತ್ತ ಯಾರು ಸುಳಿಬಾರ್ದು, ಯಾರೇ ಬರೀ ನೋಡ್ರೆ ಖಲಾಸ ಅವ್ರು. ಅಂತ ಬೇರೆ ಐತೆ ಅದು.
ಇರ್ಬೇಕು.
ಭಾರಿ ಪವಾಡ ಬಿಡ್ರಿ ನಿಮ್ಮ ಅಜ್ಜಂದು.
ದೊಡ್ಡ ಪವಾಡ ಪುರುಷ.
ಏ ದೊಡ್ಡ.
ಏ ಅನಾಹುತ ಪವಾಡ ಪುರುಷ. ನಿಮಗೆ ಮಕ್ಕಳ ಬೇಕಿಲ್ಲ?
ಏ ಬೇಕಿಪ್ಪ.
ಏ, ಬೇಕ್ ಬೇಕ್.
ನಮ್ಮ ಮಠಕ್ಕೆ ಬರ್ರಿ, ನಮ್ಮ ಅಜ್ಜಿ ಕೊಡ್ತಾರೆ.
ಅಂದಂಗ ನಿಮ್ಮ ಮಠ ಯಪ್ಪ?
ನಮ್ಮ ಮಠ ಭಾಳ ಸಿಂಪಲ್, ಹಿಂಗ್ ಸೀದಾ ಹೋಗುದ.
ಸೀದಾ ಬಾ, ಹೋಗುಂಬ.
ಏ
ಬಿಡೋ ಮಾರ, ಎಣ್ಣೆಯಾಗ ಬಿದ್ದಿದ್ದಿ ಮತ್ ನೀ ಸುಮ್ ನಿಂದ್ರ.
ಏ ಹುಳಕ್ ಹತ್ತಿದ ಹೋತ, ನೀ ಎಲ್ಲಿ ಹೊಂಟೇಕಿನ ಕರ್ಕೊಂಡ?
ಸೀ ಆ ಮತ್ ನೀನ ಅಂದ್ಯಲ್ಲಪ್ಪ.
ನೀ ಹೋದ್ರ ಹೊಳ್ಳಿ ಬರ್ತೀ ಮಗನ. ಈ ಫಿಗರ್ ಬರ್ತೈತ್ಯಾ?
ಆ.
ಅಲ್ಲಿ ನೋಡ್ಲ, ಅಗಸ್ರಲ್ಲಿ ಹೋತಗಳು ಎಂತಾವ್ ಕೂತಾವ್. ಅದಕ್ಕ ಕರ್ಕೊಂಡು ಹೋಗ್ಬೇಡ, ನಾ ಹೇಳುದು ಕೇಳ ಬರೀ.
ಹಾ.
ಸೀದಾ ಹೋದೆ, ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್.
ಯಪ್ಪ ಯಪ್ಪ ಯಪ್ಪ, ಏ ಬರೀ ಎಡಕ ಬಲಕ ಎಡಕ ಬಲಕ ಬರೀ ತಿರ್ಗದ ಆತು.
ಹಾ, ಹೊಳ್ಳಾಡಿದಾಗ ಮಕ್ಕಳಕ್ಕ ಓ ಮಗನ, ಹೊಳ್ಳಾಡಿದ್ರೆ ಹಂಗ ಮುಂದೆ ಬರೋಣ ದೊಡ್ಡ ಗಟ್ರ ಬರ್ತೈತಿ.
ಮಕ್ಳು ಯಾವಾಗ ಆಗ್ಬೇಕು? ಆ ಘಟನಾಗ ಬಿದ್ದು ಸಾಯ್ಬೇಕನ
ಯಾಕೆ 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 ಯಾಕೆ?
ಮತ್ತ?
ಸುಮ್ಕೆ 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 ಸುಮ್ಕೆ.
ಏ ಎಲ್ಲಿ ಎಲ್ಲಿ ಸುಮ್ಕೆ? ಆ ಗಟ್ರ ದಾಟ್ರಿ, ನಾ ಎಲ್ಲ ಕ್ಲಿಯರ್ ಆಗಿ ಹೇಳಾಕತ್ತಾನ.
ಆಹಾ
ಆ ಗಟ್ರ ದಾಟಿದ್ರೆ, ಆ ಗಟ್ರ ದಾಟನ ಮುಂದ ಪಿರಂಗಿಜಲಿ ಕಂಟಿಗಳು ಇರ್ತಾವ.
ಆಹಾ ಇರ್ತಾವ.
ಅಲ್ಲಿ ಸಾಲ್ಕ ಹೆಣ್ಮಕ್ಳು ಕೂತಿರ್ತಾರ.
ಅಲ್ಲಿ ಹೋಗಿ ಕಾಲ್ ಕಾಲ್ ಮರ್ಲಿ ಹೊಡ್ಸ್ಕೊಂದೇನಪ್ಪ.
ಯಾಕೆ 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 ಯಾಕ?
ಮತ್ ನೀನ ಮತ್ತಲ್ಲಿ ಹೆಣ್ಮಕ್ಳು ಕುಂತಲ್ಲಿ ಹೋದ್ರ ಸುಮ್ಮನೆ ಬಿಟ್ಟಾರನ?
ಎಲೆ ಅಪ್ಪ,
ಅದನ್ನ ಹಚ್ಚಿ ಹೊಡಿತಾರ ಅವ್ರು.
ಎಲ್ಯಾವ ಗಂಟು ಬಿದ್ರಲೇ ಲೇ, ಒಂದ್ರ ಹೊಟ್ಟೆ ಕೂಳಿಲ್ಲ, ಬರೇ ಒಂದು ಕಪ್ ಚಾ ಕುಡಿಸಿ ಬಿಟ್ಟು ಬಿಟ್ಟಾನೋ ಮೊಮ್ಮಗ.
ಏನು ಮಾತಾಡ್ತೀರಿ ಪಾಪ, ಬಿಸಿ ಬಿಸಿ ಹೋಳಿಗೆ ಹಾಕ್ಯಾರಲ್ರಿ.
ಅಲ್ಲೇನೂ ಇಲ್ಲೋ. ಎಲ್ಲಿ ಬಿಸಿ ಬಿಸಿ ಹೋಗಿ ನಾ ತಿಂದಿಲ್ಲ, ಹಂಗ ಒಟ್ಟ ಅರ್ಜೆಂಟ್ಲೆ ಬರ್ಲಿ.
ಯಾರು ಹಾಕಿರ್ತಾರ ತಾಟ್ನಾಗ ಅವ್ರು ಬಂದ್ ಬಂದ್ ಹೊಡಿತಾರ ನಿಮ್ಗೆ.
ಏ ಬಾಯಿ, ನಮ್ಮ ಮಠ ಏನು ಶಾಂಡಿಗೆ ಹಾಕೋ ಮಠ ಮಾಡ್ರಿ? ಏ ಅವ್ರು ಎಲ್ಲಿ ಅವ್ರಲ್ಲಿ ಅಂದ್ರ ಹೆಣ್ಮಕ್ಳು ಅಕ್ಕಿ ಗೋಧಿ ಹಸನ ಮಾಡ್ಕೋತ ಕೂತಿರ್ತಾರೆ.
ಓ ದಾಸೋಹ ಮಠ.
ದಾಸೋಹಿ ಮಠ ಅಲ್ಲ. ಅದನ್ನ ದಾಟಿದ್ರೆ ಹಂಗ ಮೊದಲು ಬರೋಣ, ಮೊದಲು ಕಾಣಿಸುವುದೇ ತಲೆ ಮಠ.
ಕೈ ಮುಗಿ ಕೈ ಮುಗಿ.
ಹಾಗೆ ಕೆಳಗಡೆ ಬಂದ್ರೆ ಕುತ್ತಿಗೆ ಮಠ.
ಆ
ಹಾಗೆ ಕೆಳಗಡೆ ಬಂದ್ರೆ ಎದೆ ಮಠ.
ಹಾ.
ಅಲ್ಲಿ ಶಿವ ಸೃಷ್ಟಿ ಮಾಡಿದಂತ ಜೋಡು ಲಿಂಗಗಳಿವೆ.
ಯಪ್ಪ, ಅವನು ಮುಟ್ಟಿ ನಮಸ್ಕಾರ ಮಾಡ್ಬೋದನ?
ಆ? ಇಲ್ಲ, ಜೋಳಿಗೆ ಕಟ್ಟಿ ಜೋಕಾಲಿ ಅಡೆ ಎಲ್ಲ ಕುರ್ಸಾಲೆ ಆತ್ರೆಲ್ಲ ಮುಟ್ಟಾಗಿಲ್ಲ, ದೂರಿಂದ ನಮಸ್ಕಾರ ಮಾಡುದು.
ಇಲ್ಲ. ಹಾ
ಇವನವ್ರು ಎಲ್ಲಿ ಯಾವ ಗಂಟು ಬಿದ್ದಿಲ್ಲ. ಹಾಗೆ ಕೆಳಗಡೆ ಬಂದ್ರೆ ಅಲ್ಲಿ ಹೊಕ್ಕಳೇಶ್ವರನ ಹೊಂಡ ಇದೆ.
ಯಪ್ಪ ಯಪ್ಪ, ನಾ ಅಲ್ಲಿ ಸುರಂಗ್ ಹೊಡೆವ.
ಇಲ್ಲ ಡೌ ಶಂಪು ಹಾಕಿ ಡುಬುಕಿ ಹೊಡಿ. ಇವನವನು ಎಲ್ಲಿ ಯಾವಲೆ ಅದ್ರ ಹೆಂಗ್ ಸುರ ಹೊಡಿತಿ?
ಇಲ್ಲ, ಹೊಂಡದಾಗ ಸುರಂಗ್ ಹೊಡಿತೀನಿ.
ಸುಮ್ಮ ಬರೀ ಹಿಂಗ್ ಮಾಡಿ ಹಿಂಗ್ ಸಿಂಪಡಿಸ್ಕೊಂಡ್ಬಿಡುದು.
ಹಾ, ಓ, ಯಾರ ಮೂತ್ರದ್ದು?
ಗೋಮೂತ್ರದ ಹೊಂಡ ಅದು. ಹಾ, ಗೋಮೂತ್ರ.
ಹಾ, ಹಂಗನ.
ಗೋಮೂತ್ರ.
ಹಾಗೆ ಕೆಳಗಡೆ ಬಂದ್ರೆ ಅಲ್ಲಿ ಕಾಣುವುದೇ ಬ್ರಹ್ಮಾಂಡ.
ಎಂಥ ಸಣ್ಣ ವಯಸ್ಸು, ಎಂಥ ದೊಡ್ಡ ರೋಗ ಐತ್ ನೋಡು ಪಾಪ. ಏ, ಒಂದ್ 500 ಅಂಪ್ಲಿ ತಂದು ಕೊಳ ಕಟ್ರಪ್ಪ.
ನೀವು ಯಾವಲೇ ಏನು ತಿಳ್ಕೊಡಿಲೆ?
ಮತ್ ನಿನಗೆ ಬಂದಿತ್ತಲ್ಲಪ್ಪ ಅದು ಶಟ್ಬ್ಯಾನಿ.
ಶಟಿಬ್ಯಾನಲ್ಲ ಮಗನ, HIV ಬಂದತ್ ನನಗೆ. ಏ ಎಲ್ಲಿ ಅವಲೇ ಕುರ್ಸಾಲೆ?
ಏ, ದೂರ ನಿಂದ್ರು ಏಡ್ಸ್ ಬಂದತ್ತಂತ ಪಾಪ ಅಪ್ಪದು.
ಇವನವನು ಏನು ತಿಳ್ಕೊಂಡಿಲ್ಲ? ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲ.
ಯಪ್ಪ
ತೆಗೀತೇನೆ ಮೂರನೇ ಕಣ್ಣ,
ಯಪ್ಪ ತುಪ್ಪ ಆಗ್ಯದು, ಯಪ್ಪ ತುಪ್ಪ ಆಗ್ಯದು.
ಬೆಣ್ಣೆ ಕಡಿತೀನಿ ಬಾ.
ಹ, ಅಲ್ಲಪ್ಪ,
ಇವನವ್ರು ಎಲ್ಲಿ ಅವ್ರಲ್ಲಿ? ನನಗೆ ಯಾವುದು ರೋಗ ಇಲ್ಲೋ. ಇಂಥ ಬಾಹುಬಲಿ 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 ಅಂತ ಮನುಷ್ಯಾಗ
ನೀವು ಒಬ್ಬೊಬ್ಬನ ಅಡ್ಡಾಡಬಾರ್ದು. ಹಾ,
ಬಿಡಪ್ಪ ಹರಿದ.
ನಾವು ಎಲ್ಲೆಲ್ಲಿ ಹೋಲಿಸ್ಲಾಕತ್ತೀರಿ? ಎಲ್ಲ ಹರಿದಿಲ್ಲ ಮೊನ್ನೆ ನೀನ ತಿರುವಾಡೆ ಕಟ್ಟದ ಮತ್ತೆ ಹರಿದಿತ್ತತ್ತ.
ನಾ ಇನ್ನೊಂದ್ಸರಿ ಬಂದ ಬ್ಯಾರೆದ್ ಇರ್ಬೇಕದು, ಇಲ್ಲ ಅದ್ರ.
ಅದು ಬ್ರಹ್ಮಾಂಡದಾಗ ಅಂತ ಶಕ್ತಿ ಐತದ.
ಓ, ಬ್ರಹ್ಮಾಂಡದಾಗ ಅಂತ ಶಕ್ತಿ ಐತಿ.
ಬ್ರಹ್ಮಾಂಡ ಹೆಸರು ತೆಗೆದ್ರ ಆ ನಮ್ನಿ ಮೈಯಾಗ ಹೋಗ್ತೈತೆ ನಮಗ.
ಹ್ಮ್, ಮೊದ್ಲ ಹೇಳ್ಬೇಕಿಲ್ಲಪ್ಪ, ನಾ ಹಾರಿ ತೊಗೊಂಬಂದು ಎಲ್ಲರ ಸಿಗಿಸ್ಬಿಡವನ ಇಲ್ಲ ಸರ್.
ಅಲ್ಲಿ ನಮ್ಮ ಅಜ್ಜ ಬಿದ್ದಿರ್ತಾನ, ಅವ ಹೋಗಿ ಭೇಟಿಯಾರಿ ಮಕ್ಕಳದೆಲ್ಲ ಕೊಡ್ತಾನ.
ಹಾ ಹಂಗ ಯಪ್ಪ, ಅಂದಂಗ ನಿಮ್ಮ ಮಠಕ್ಕೆ ಬರ್ಬೇಕಾರೆ ಏನೇನ್ ತರ್ಬೇಕು?
ಏ ಭಾಳ ತಿನ್ನಂಗಿಲ್ಲ ನಾವು, ಅಗದಿ ಯಾವತ್ತು ಉಪವಾಸ.
ಏನ್ ತಿಂತೀರಿ ನೀವು ಹೊಟ್ಟಿಗೆ?
ಹೌದು
ನಾವು ಹೊಟ್ಟಿಗೆ ಹಾಲ ಕುಡಿತೀವಿ ಬರೀ.
ಯಪ್ಪ, ಹೌದು, ನಾನು ಹೇಳಿದ್ ಕೇಳಿದ್ ಬರೋಬ್ಬರಿ ಐತಿ.
ಹಾ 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 ತಿಂತೀವಿ ನಾವು.
ನೀವು ಒಟ್ಟಿಗೆ ಹೇಳ್ ತಿಂತೀರಿ? ತಿಂತೀರಾ?
ಬರ್ತೀರಿ ನೆಕ್ಕಾಕ ನೀವು?
ಇಲ್ಲಪ್ಪ,
ಬರ್ತೀರಿ ಬರೀ, ಮತ್ತೆ ಕೊಡಿಸ್ತೀವಿ.
ನಾ ಗಣೇಶ ಚೌತಿ ಮುಗಿಯೋರ್ಗು ಒಪ್ಪತ್ತದೇನಪ್ಪ, ನೀನ ನೆಕ್ಕಿ ಬಿಡು.
ರಗಡ ಹಿಂಗ ಆಸಿಗೆ ಹೋದ್ರಾತು, ಎಟ್ಟು ಬೇಕಾದ್ರೆ ಹೋಗಿ ಸಿಗದ ಬೇಡ.
ಏ, ನೀವು ನಿಮ್ಮ ಗುರು ಇಬ್ರು ಸೇರಿ ಚಮಚೆ ತಗೊಂಡು ಸೊಣಕ್ ಅಂತ ಹೇಳಿರಿ.
ಅದಕ್ಕೆ ಇಲ್ಲ, ಒಟ್ಟು ಪೂರ ಬಿಟ್ಟು ನಿಂತೀವಿ ಅಂದ್ರೆ ಎಲ್ಲ ತಿಂತೀವಿ ನಾವು.
ಹಾ,
ನಾವು ಭಾಳ ಉಪವಾಸದಾಗಿರ್ತೇವೆ.
ಉಪವಾಸದಾಗ
ನಾವು ಊಟ ಮಾಡೋದು ಹಿಂಗ ಯಾವಾಗ್ರೆ ವರ್ಷಕ್ಕೊಮ್ಮೆ, 4 ವರ್ಷಕ್ಕೊಮ್ಮೆ, 8 ವರ್ಷಕ್ಕೊಮ್ಮೆ, 10 ವರ್ಷಕ್ಕೊಮ್ಮೆ ಅಷ್ಟ.
10 ವರ್ಷಕ್ಕೊಮ್ಮೆ ಹೋಳಿಗೆ ಡಬ್ರಿ ಖಾಲಿನ
ಒಟ್ಟ ಒಟ್ಟ ಬಿಡಂಗಿಲ್ಲ. ಮುಂದೆ ಬಿಟ್ಟಿದ್ರು ಕಾಲಿನ ಬಿಟ್ರೆ ಇದನ್ನ ಸಮಯ ಸೈತಿತ್ತೀವಿ ನಾವು, ಹಿಂಗದೀವಿ ನಾವು. ಅದಕ್ಕೆ ನೀವು ಬರೋತ್ನೆ ನಮಗೇನು ಭಾಳ ತರಕೋಬೇಡ್ರಿ.
ಏನಪ್ಪ?
ಬರೋತ್ನೆ ಒಂದು 40 ಚೀಲ ಗೋಧಿ, ಒಂದು 50 ಚೀಲ ಜೋಳ, ಒಂದು 40 ಕಿಲೋ ಸೇಬುಕಾಯಿ, ಒಂದು 50 ಡಜನ್ ಬಾಳಿಕಾಯಿ, ಮ್ಯಾಲದು ಸ್ವಲ್ಪ ತತ್ತಿದು ತುಂಬರಿ.
ಸ್ವಾಮಿಗಳು ತತ್ತಿ ತಿಂತಾರಂತ ನೋಡು ಮಾರಾಯ.
ಯಾಕ ಅವ್ರೇನ್ ಮನುಷ್ಯರು ಹುಟ್ಟಿಲ್ಲನ? ತಿನ್ಲಿ ಬಿಡು, ತತ್ತಿ ತಿನ್ಲಿ. ಯಪ್ಪ, ನೀ ಏನು ಹಾಪೈಲ್ ಬೇಕು ಏನು ಕುಚ್ಚಿ ತತ್ತಿ ಬೇಕು?
ಹಾ, ನನಗ ಇದು ತುಂಬ
ಅದು ಹಳದಿ ಹಳದಿ ಮ್ಯಾಗ ಲ್ವಾಳಿ ಲ್ವಾಳಿ ಇರ್ತತಲ್ಲ,
ನಾ ಅಂದದ ಹಳದಿ ಲಾಳ್ ಲಾಳ್ ಅಲ್ಲೋ, ಅದ ಕೇಸರಿ ಕಲರ್ ಆಗಿ ಗೀಗಿ ಮುಗಿದಿರ್ತಾರಲ್ಲ, ಅದ್ರ ತಗೊಂಬರ್ರಿ.
ಅದ ಹಾಪೈಲ್ ಲಾಳಿ ಲಾಳಿ ಲಾಳಿ.
ಕೈಲಿ ಹಿಂಗಿಡ್ದಿಗೆ ಬಾಯಿಗೆ ಒರೆಸ್ತಾರ ತಿನ್ನಾತಿರ್ತ.
ಏನಾವಲ್ಲಪ್ಪ ಈಗಿನ
ಎಲ್ಲಿ ಅವರಲ್ಲಿ ನಾ ಎಲ್ಲಿ ತತ್ತಿಂದ್ರು? ನಾನು ತತ್ತಿಂದಿಲ್ಲ, ನಾ ಅಂದಿದ್ದು ಉತ್ತತ್ತಿ.
ಉತ್ತತ್ತಿ.
ಹೂ ಅನ್ನೋ ಶಬ್ದ ಒಳಗೆ ನುಂಗಿ, ತತ್ತಿ ಅನ್ನೋ ಶಬ್ದ ಹೊರಗೆ ಬತ್ತ.
ಓ
ಊ ಊ ಊ ಊ ಊ.
ತತ್ತಿ ತತ್ತಿ ತತ್ತಿ.
ಅದಕ್ಕೆ ಮಕ್ಕಳಾಗಿಲ್ಲ ನೋಡಿ ನಿಮಗ.
ಓ
ಹಾ, ಹೌದು ಹೌದು, ಹಂಗಲ್ಲ ಬಿಡಂಗಿಲ್ಲ ನಾವು.
ಚಲೋ ಕೂಡಿರ್ ನೋಡಪ್ಪ, ಒಂದು ಹುಂಜ ಒಂದು ಕೋಳಿ ಬೆಳತನ ಇಷ್ಟ ಮಾಡ್ರಿ ನೀವು.
ಇಷ್ಟು ಬರ್ಬೇಕು ನೋಡು.
ಆಯ್ತಪ್ಪ.
ಮತ್ತ ಇನ್ನೊಂದು, ನಿನಗೆ ಗಂಡಸ್ ಮಗ ಬೇಕಾದ್ರ ಐತಾರ ದಿನ, ಐತಾರ ಅಮಾವಾಸ್ಯೆ ದಿನ ಬಂದ್ರ ನಿನಗೆ ಗಂಡಸ್ ಮಗನ ಆಗುತ್ತೆ.
ಹಾ
ಓಹ, ಹಂಗಾರ ಸೋಮವಾರ ದಿವಸ ಏನು ಹೆಣ್ಣು ಅಮಾಸಿ ಇರ್ತಾವನಪ್ಪ?
ಹೌದು, ನೀವು ಅಕಸ್ಮಾತ್ ಹುಣ್ಣಿಮೆ ದಿನ ಬಂದ್ರ ಹೆಣ್ಣಾಗತ್ತೆ.
ಏನ ಐತಾರ
ಅಕಸ್ಮಾತ್ ಅಮಾಸಿಗೂ ಬರ್ಲಿಲ್ಲ ಹುಣಿಗೂ ಬರ್ಲಿಲ್ಲ ಅಂದ್ರ
ಇಂಥ ಹುಡ್ತಾವ್, ಇಂಥವು ಇಂಥ ಹುಡ್ತಾವ ನೋಡು.
ಅಪ್ಪಂದು ಹೈದರಾಬಾದ್ ಸೈಡ್ ಸರ್ವಿಸ್ ಭಾಳ ಆಗೈತೆ ನೋಡು.
ಎಲ್ಲಿ ಎಲ್ಲಿ ಎಲ್ಲಿ? ಹಾ, ಎಲ್ಲಿ?
ಹೈದರಾಬಾದ್
ನಾ ಚಾಪ ಸೌದತ್ತಿ ಚಾಪ ಅಲ್ರಿ,
ಮತ್ತ ಚಲೋ ಸಿಗ್ನಲ್ ತೋರಿಸ್ತೇಲಪ್ಪ.
ನಾ ಬಾಳ ಬಿರೂಸ್ ಗಂಡಸದನ್ರಿ.
ಅದ ಗಂಡು ಸದಿರಂತಾನೆ ಹೇಳಿದ್ದು.
ಅದು ಏನಂದ್ರ ನೀವು ಯಾವಾಗ ಬಂದ್ರೆ ಏನಾಕತ್ತೆ ಹೇಳ ಅಂತ ಮಕ್ಳು ಹುಡ್ತಾವ ಅಂತ ಹೇಳಿ.
ಓ ಹಂಗ ಆಯ್ತಪ್ಪ.
ಇಲ್ಲ ಅಮಾಸಿಗಾರ ಹುಣಿವಿಗಾರ ಬರ್ತೀವಾಡ್ರಿಪ್ಪ.
ಮತ್ ಇನ್ನೊಂದು ಬರ್ರಿ, ಮತ್ ಇನ್ನೊಂದು ನಿನಗೆ ವಿಶೇಷ ಸೂಚನೆ.
ಹಾ ಏನದು?
ನಮ್ಮ ಮಠಕ್ಕೆ ಬರೋತ್ನ್ಯಾಗ ಈ ಪಿದ್ರಿ ಪಿಲ್ಲಿ ಮಗನ ಮಾತ್ರ ಒಟ್ಟ ಕರ್ಕೊಂಡ್ಬರ್ಬೇಡ.
ಯಾಕ
ಯಾಕಂದ್ರೆ ಗಂಡಸರಿಗೆ ನಮ್ಮ ಮಠದಲ್ಲಿ ಪ್ರವೇಶವಿಲ್ಲ.
ಬರಬರ ನಾ ಅಂತರೂ ಗಂಡಸು, ಮತ್ತ ನೀವೇನು?
ಹಾ ಹಾ,
ಯಾಕ ತಂಗಿ ಇಷ್ಟ್ಯಾಕ ಸೊರಗೀದಿ, ನಿನ್ನ ಮೀಸಲ ಮಾಡಿ ಇಟ್ಟಿದ್ರಂತ ಎಲ್ಲಮ್ಮ ದೇವರಿಗೆ.
ಭಂಡಾರ ಹಚ್ತೇನೆ, ಒಂದು 5 ರೂಪಾಯಿ ಇದ್ರು ಕೂಡ ಅವ್ರ ನೀವು.
ನೀ ನನಗಿಂತ ಚಂದ ಮಾಡ್ತೀಯಲ್ಲಿ.
ಹಾ?
ಪೂರಾ ಇದನ್ನ ಮುಗಿಸೇ ಬಂದಿಯ?
ಇಲ್ಲಪ್ಪ, ಈಗಿನ ನಿನ್ನ ನೆರಳು ಬಿತ್ತಲ್ಲ.
ಅವ್ನು ಎಲ್ಲಿ ಅವಲೆ ಸೀದಾ ಬಂದ್ರು ನಾವು ಎಲಿವಿನ ಹಂದ್ರ ಬಂದಾಗ ಆಕತ್ತಿಲ್ಲೋ.
ಇಲ್ಲಪ್ಪ, ಅದು ವೆಲ್ಡಿಂಗ್ ಮಾಡಿ ಕುಂದ್ರಸ್ಯಾರ.
ಒಂದು 4-5 ಕಿಲೋ ತೆಗೆದು ಕೊಡ್ಲಿಲ್ಲ.
ಹಾ?
ಇವರು
ಏ, ನೀ ಪಕ್ಕ ಗಂಡ ಮಗ ಆಗಿದ್ರೆ ತೆಗೆದು ಕೊಡಬೇಕಾ ಇವು?
ತೊಂಬರ್ಲೆ, ಒಂದು 4-5 ಚಾಕು ಇದ್ರೆ ತುಂಬ ಹೋಳಿ ಕೊಡ್ತಾನೆ ತುಂಬ.
ಯಾಕ ನೀವು ಅವ್ರನು?
ಇಲ್ಲಿಗೆ ಒಂದು ಕೆಲಸ ಮಾಡಿ, ನಿನ್ನ ಹಿಂಗ ಕಡದ ನಿನ್ನ ಎಲ್ಲುಲಿ ಹೊರಕೋತಾನ ಬಾ.
ಬ್ಯಾಡಿಯಪ್ಪ.
ಒಟ್ಟು ತುಂಬಿ ಬಿಡ್ತಾನ ಬಾರೋ ಬಾರೋ. ಏ ಎಲ್ಲಿ ಅವಲೆ ಎದಕ್ಕೆ ಹೊಟ್ಟೆ ಆಗ್ಬೋದಲ್ಲ ಕೋಳಿಲ್ಲ.
ಹೋಲ್ ಹೋಲ್.
ಬರೀ ಸಿಗಲ್ ಕಪ್ ಚಾಲಿ.
ಓ ಓ ಓ ಯಪ್ಪ, ಅವಂಗೊಂದೆರಡು ಹೋಳಿಗೆ ತಂದು ಕೊಡ್ರಿ.
ಏನ್ ತರ್ಲಿ?
ಅಲ್ಲ, ಹೋಳಿಗೆ ನಿನಗೆ ಹೊಟ್ಟೆ ಕೂಳಿಲ್ಲ ಅನ್ನತ್ತೆ.
ಹೋಳಿಗೆ ದುಂಡೆ ಅಲ್ಲ ನಮಗ, ನಾವು ಉಪವಾಸದಾಗ ಅದೀವು.
ಹೌದನ್? ಹೋಲಿ ಬಿಡಿಯಪ್ಪ, ನಾವಂತರೂ ಗಂಡಸರ, ಮತ್ ನೀವು ಗಂಡಸರ ಅಲ್ಲ.
ಅಲ್ಲ ಅಲ್ಲ ಅಲ್ಲ, ನಾವು ಗಂಡಸರಲ್ಲ, ನಾವು ಗಂಡಸಿರ್ಲಿಕ್ಕೂ ಪರವಾಗಿಲ್ಲ, ನೀ ಮಾತ್ರ ಬರಬೇಡ.
ಬರಬಾರ್ದ?
ನಿನ್ನ ಹೆಂಡತಿಗೆ ಮಕ್ಕಳು ಬೇಕಾದ್ರೆ ನೀ ಬರಬಾರ್ದು.
ನಾ ಬರವನ.
ಬಂದ್ರು ಅಲ್ಲಿ ಹೊರಗೆ ಬೀಳುದು ನಾಯಿಗತ್ಲೆ.
ಆತ ಹೊರಗ ಬೀಳ್ತೀನಿ, ನಾ ಬರವನ.
ಎಲೆ ಬಾಲೆ, ನಿನಗೆ ಯಾವ ಬೇಡ ಅಂದಾನು?
ಮತ್ ಇವಾಗ ಅಂದ್ರಲ್ಲ ಬರಬಾರ್ದು
ಬಾ, ನೀ ನಮ್ಮ ಮಠಕ್ಕೆ ಬಾ. ನಮ್ಮ ಮಠಕ್ಕೆ ಬಂದು ನಮ್ಮ ಮಠದಾಗಿಂದ ಅಂಬಲಿ ಚೀಪ್ಕೊಂಡು ಹೋಗಾಕತ್ತಿ ಅಂತ.
ಅಂಬಲಿ?
ಅಂಬಲಿ ಚೀಪ್ ಹಾಕತ್ತಿ.
ನನ್ನ ಕಡೆನು ಗಂಜಿ ಭಾಳ
ತಿಂಡಿಲಿ ಐತ್ ನಮ್ದು ಅಂಬ್ಲಿ. ಅಂಬ್ಲಿ ನೋಡಿದ್ರೆ ಸ್ವಿಚ್ ಅಪ್ ನೀ.
ನೋಡೋಣ.
ಹಾ, ಬರ್ತಿಲ್ಲ ಪಕ್ಕ?
ಏ, ಬರ್ತೀನಿ.
ತಪ್ಪಿಸ್ಬಾರ್ದ? ಪಕ್ಕ ಬರ್ತಿಲ್ಲ? ಬಾಲೆ, ನಾ ಹೊಂಟನು, ನಿನಗೆ ಆಶೀರ್ವಾದ ಮಾಡ್ತಾನೆ, ಬಾ ಬಾಲೆ.
ಯಪ್ಪ, ನನಗೂ ಒಂದ್ಸರಿ ಮಾಡಿಬಿಡು.
ಯಾರೇ ಸರಿಲೇ ಪಕ್ಕ ಕೊಂಡ್ರಿಲ್ಲ. ಏ, ಇನ್ನೊಂದ್ಸಲ ತಗೊಂಡು ಬಾಲೆ, ಸರಿ ಬಾಲೆ. ಸೊಮ್ಮಿನ ಇರ್ಲಿ ಬಿಡತ್ತಾನ ನಾವು ಬರೇ ಒದಿ ಬಿಡ್ತ ಗಾಳಕ್ಕ ಆಚೆಕಡೆ ಹೋಗಿ ಬಿದ್ದಿ ಮಗನ.
ಐತ್ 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 ನಿನ್.
ಬಾಲೆ, ನೀ ಬಾಲೆ.
ಬಾಲೆ.
ಏ, ನಾವು ಸಣ್ಣ ಹೆಣ್ಣು ಮಕ್ಕಳಿಗೆ ಬಾಲೆ ಅಂತ ಕರಿತೇವೆ.
ಸಣ್ಣ ಮಕ್ಕಳಿಗೆ?
ಹೆಣ್ಣು ಬಾಲೆ.
ಏನು ದೊಡ್ಡವ್ರಿಗೆ?
ಬೇಡ ಬೇಡ, ಹಿಂದಡೆ ಹೇಳ್ತೇನೆ ನಿನಗೆ, ಮಂದಿದರಿಗೆ ಬೇಡ. ಬಾಲೆ, ಆಶೀರ್ವಾದ ಮಾಡ್ತಾನೆ, ಬಾ ಬಾಲೆ.
ನೆನಪಾಗಲ್ಲ. ಹಾ.
ಓಂ ಸನ್ನಿ ಲಿಯೋನಾಯ ನಮಃ.
ಹೆಂಗಸರ್ನಾರ ಕಂಡಾನಿಲ್ಲ ಇವ.
ಓಂ ಮಿಯಾ ಖಲೀಫಾಯ ನಮಃ. ಓಂ ಓಂ ಜಾನಿ ಸಿನ್ಸಾಯ ನಮಃ.
ಯಪ್ಪ, ಯಾರಪ್ಪ ಇವರೆಲ್ಲ?
ಇವರೆಲ್ಲ ನಮ್ಮ ಮಠದ ಹೆಣ್ಣು ಮುತ್ತೈದರು ಇಬ್ಬರು, ಒಬ್ಬಗನ ಗಂಡು ಮುತ್ತೈದೆ ಅವ.
ಓ, ಹಂಗ.
ಜಾನಿ ಸಿನ್ಸ ಬಹಳ ದೊಡ್ಡ ಮುತ್ತೈದೆ ಅವ.
ಹಾ.
ತಪ್ಸಂಗಿಲ್ಲ, ಬರ್ತಿಲ್ಲ?
ಏ, ಬರ್ತೀವಲ್ಲ.
ಪಕ್ಕ ಬರ್ತಿಲ್ಲ?
ಏ, ಪಕ್ಕ ಬರ್ತೀವಿ.
ಬರ್ಲೆ?
ಇನ್ನೊಂದ್ಸಲ.
ಯಪ್ಪ, ಇನ್ನೊಂದ್ಸರಿ ಆಗಲ್ಲ.
ತಗೋ. ನಿಮ್ಮ ತಿಂಡಿತ್ರ ಬಡ್ಕೊ ಹಿಡ್ರಿ.
ಇಲ್ಲಪ್ಪ, ಆಗಲ್ಲ ಹೊಯ್ಕೊಂಡಿಲ್ಲ ಅದು, ಇನ್ನೊಂದ್ಸರಿ ಹೊಯ್ಕೊ.
ನಿಮ್ಮಷ್ಟು ತಿಂಡಿ ನಮಗಿಲ್ಲಪ್ಪ.
ಹೊಯ್ಕೊ.
ಸ್ವಾಮಿಗಳು ಹೊಯ್ಕೋರಿ.
ಹಾ, ಆಗಲ್ಲ ಹೊಯ್ಕೊಂಡಿಲ್ಲ.
ಸ್ವಾಮಿಗಳು ಕಿಮ್ಮತ್ತಿಲ್ಲ.
ಪುತ್ರವನ ಪಾತ್ರಿ.
ಏನ್ ತಿಳ್ಕೊಂಡು ಮಗನ ತೆಗೀತಾರೆ ಮೂರನೇ ಕಣ್ಣ.
ಏ ಯಪ್ಪ, ಏ ನಿನ್ನ ತಿಂಡಿನ ಬಾಳ ತೆಗಿ. ನಾನು ಆಗಲಿಲ್ಲ ನೋಡ. ತೆಗಿಲ್ಲೇನ ಮೂರನೇ ಕಣ್ಣು, ತೆಗಿಲ್ಲೇನ ಮೂರನೇ ಕಣ್ಣು. ಏ ನಿನ್ನ ಹಿರದವಳ, ಈಗ ನಿನ್ನ ಮೂರನೇ ಕಣ್ಣು ತೆಗಿತೀವೋ ಏ ನಾ ಆರನೇ ಕಣ್ಣು ತೆಗಿಲಿ?
ಯಪ್ಪ, ಹುಳುಕ್ ಹತ್ತಿದ್ ಹೋತ್ ಸಿಟ್ಟಿಗೆ ಬತ್ತಪ್ಪ.
ತೆಗಿ ತೆಗಿ ಅಂದೆ.
ಏ ಅದು ಏನಾಗೈತೆ ಹೇಳ, ಮೂರನೇ ಕಣ್ಣ ಇವತ್ತ ಏನೇ ಹೇಳುತ್ತಾರ ಕೇಳಲೆ ಭಕ್ತ ಏನಾಗೈತೆ ಹೇಳ, ಅದು ಮೂರನೇ ಕಣ್ಣಿಗೆ ಇವತ್ತು ಸೂಟಿ ಐತಿ.
ಏ ದೂಸರಾ ಮಾತು ಬೇಡ ನಂಗೆ, ತೆಗಿಬೇಕಿಲ್ಲ ನೀ. ಏ ಏನ
ಆ ಮೂರನೇ ಕಣ್ಣಿಗೆ ನಮ್ಮ ಅಜ್ಜಂದು ಪೇಸಲಾಕೈತಿ. ಅವ ಹಿಂಗ ನೋಡಿದ್ರೆ ಹಿಂಗ ಡೈರೆಕ್ಟ್ ಓಪನ್ ಆಗಿಬಿಡ್ತೈತೆ ಅದು. ಅದಕ್ಕೆ
ಅಜ್ಜಂದು ಮೂರನೇ ಕಣ್ಣಿಲ್ಲ ಅಂತ
ಅದಕ್ಕೆ ಪೇಸಲಾಕ ಅವ ಹಿಂಗ ನೋಡಿದಂದ್ರ ಡೈರೆಕ್ಟ್ ಒಟ್ಟ ಓಪನ್
ಫೇಸ್ಲಾಕೈತಿ.
ಪೇಸಲಾಕೈತಿ.
ಅದು ಸತ್ಯನಾಶ ಆಗಿ ಹೋಗತ್ ಹೋಗ್ಯಪ್ಪ, ನಿಂದ ಓಪನ್ ಆಗಂಗಿಲ್ಲ
ತಪ್ಪಿಸ್ಬೇಡ್ರಿ. ಹಾ ಕೇಳ್ರಪ್ಪ ಕೇಳ್ರಿ, ನಿಮ್ಮೂರಿಗೆ ಶ್ರೀ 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 ಗಳೆಮ ಮಠದ ಗುದ್ಲೆಪ್ಪ ಮಾಸಗಳು ಆಗಮಿಸ್ಯಾರ. ಬೇಡಿದರ ಬೇಡಿದರ, ಕೇಳಿದರು ಕೇಳಿದರ, ಹೊರಕ ಕನ್ಯಾ ಕನ್ಯಾಕುರ ಪುತ್ರ ಪ್ರಾಪ್ತಿ. ಅಂದ್ರ ಮಕ್ಕಳ ಇಲ್ಲಾದವ್ರಿಗೆ ಮಕ್ಕಳು ಫಲ ಕೊಡ್ತಾನ.
ಯಪ್ಪ. ಇನ್ನೊಂದ್ಸರಿ
ಇನ್ನೊಂದ್ಸಲ ಎಲ್ಲಿ ಅವರೇ ಮೊದಲ ಹೊಟ್ಟೆ ಕೂಡಲಿ ಹೊಯ್ಕೊಳತ್ರ ಮಗ ಇನ್ನೊಂದ್ಸಲ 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 ಹಿಡಿ ನಿನ್ ತಿಂಡಿದ್ರೆ ಬಡ್ಕೋ.
ಯಾಕ ನನಗೇನು ಅಷ್ಟು ತಿಂಡಿ ಎದ್ದಿಲ್ಲಪ್ಪ, ನೀನ ಬಡ್ಕೊಂತ ಹಾಳಾಗಿ ಹೋಗ್ಬಿಡು.
ಯಾಕಂದ್ರೆ ಮತ್ತ ನಿಂದೆಂದು ತಿಂಡಿ ನೀಡಲ್ಲ ಮಗನ. ಬತ್ತಿ ಹೋದ ಬೋರ್ನ್ಯಾಗ ನೀರ್ ಜಿಗಿ ಅಂದ್ರೆ ಹೆಂಗ ಜಿಗಿತಾವ್ರಿ?
ಏನ
ನಾವು ಬಾರ್ ಮುಂದೆ ನಿಂತು ಹೋಗಿ ಒಂದು ನಾಲ್ಕರದು ಓಟಿ ಬಡದು ಗುದ್ತಾ ಗುದ್ದಿದ್ರೆ 4 ಫೂಟ್ ಬರೀ ಬೀರ ಜಿಗಿದಿರ್ಬೇಕು.
ಯಪ್ಪ, ಇದು ಮರುಭೂಮಿಯಾಗ ನೆಲ ಗುದ್ದಿ ಬೀರಿ ಎಬ್ಬಿಸಿದ ಮಗನ, ನಾನು ಮುಂದೆ ಏನು ಜಿಗದಾಡಿ ಮಾತಾಡ್ತಿ?
ನೀನ ಮರುಭೂಮ್ಯಾಗ ನೀರ ನೀ ಬರೀ ಸುಸ್ಸು ಮಾಡಿದ್ರೆ ಅದೇ ಒಳಗೆ ಹೋಗೋದಿಲ್ಲ.
ಇವತ್ತು ನಂದರಾಗಲಿ ನಿಂದರಾಗಲಿ ಬಂದ್ಬಿಡು, ಹೋಗೇ ಬಿಡು.
ಬರ್ತಿಲ್ಲ ನೀ ಮಾತ್ರ ಬಾಬಾಲಿ, ಆ ಮಗನ ಒಟ್ಟ ಕರ್ಕೊಂಡ್ಬರ್ಬೇಡ. ಬಂದ್ರು ಅಲ್ಲೇ ಒಟ್ಟದ ಹೊರಗೆ ಇರ್ಬೇಕು ನಾವು. ತಪ್ಪಸ್ ಬರ್ತಾರ.
ಇವನ ಹಿಂಗ ಅದಾನ, ನೀವು ರಾಜ್ಯ ಹೆಂಗಿರ್ಲಿಕ್ಕಿಲ್ಲ.
ಇವ ಹಿಂಗ ಆಡ್ಬಿಟ್ಟದನಂದ್ರ ಅಜ್ಜ ಯಾಕೆ ಹಂಗಿರ್ತಾರ? ಅಜ್ಜ ಚಲೋನೇ ಇರ್ತಾನ ನಾಳೆ. ನಡಿ ನಡಿ ನೋಡ, ಹೋಗೋದು ಬ್ಯಾಡ ಗೀಡ ಅಂತ ದಾರ್ಯಾಗ ನೀನ್ ಜಗಳ ತಕೊಂಡ್ ನಿಂದ್ರ ಬೇಡ.
ಏ ಬ್ಯಾಡ ಬೇಡ ಹೋಗೋದು.
ನನಗ್ ಮಕ್ಳು ಬೇಕು, ನಾ ಅತ್ತ ಹೋಗೇ ಹೋಗ್ತೀನಿ. ನೀ ಬರ್ತೀಯೋ ಇಲ್ಲೋ?
ನಿನ್ನ ಮನಸ್ನಾಗ ಹಿಂಗೈತಂದ್ರ ನಾರ ಯಾಕೆ ಬ್ಯಾಡಲ್ಲಿ ಹೋಗೋಣ.
ನಡಿ ಹೋಗೇ ಬಿಡೋನು.
ಕೇಳೋ ಕೈಲಿ ಎಷ್ಟು ಮಕ್ಕಳ ಕೇಳ್ತಿ?
ಎಷ್ಟ್ ಕೇಳೋನು?
ಕೇಳ, ಒಂದೆರಡು ಕೇಳ ಸಾಕು.
ಎರಡು
ಸಾಕು ಬಿಡು, ರಗಡಾತು.
ಐದರ ಕೇಳು ನೋ ಮಾರಾಯ.
ಐದ ಐದ್ ಯಾಕ?
ನಾಲ್ಕು ಹೊರಕ ಒಂದು ಹೊಯ್ಕೊಳಕ ಬೇಡ.
ಓ ಹಂಗೈತೆ ಅಂತ ತಲೆಯಾಗ ವಿಚಾರ, ನಡಿ ಹೋಗೋಣ.
ಹಾ ನಡಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನಿನ ನಡೆದಿಲ್ಲ. ಹತ್ತಿರ ಹಣಮಪ್ಪನನ್ನಾರ ಬಿಟ್ಟುತ್ತೇನೆ, ನಾನಿನ ಬಿಡುವುದಿಲ್ಲ. ಸಾರಂಗ ತುಂಬ ಓಡಾಡಿ ಎತ್ತಿದ್ದೀನಿ ನನ್ನ ಕಲ್ಲೆಂತ. ಮದುವೆಗೆ ಹೊರಟಿದಿ ಮಂಗಳರ ದಿವಸ ಕರಿಯತಿಯೇನಂತ. ಹೌದಲ್ಲಿ ಗುಲಾಬಿ ಹೂವ ನನಗ ಕೊಟ್ಟಿಲ್ಲ ಮನಗಂಡ ನೋಡ.
ಹುಡುಗಿ ಬರದಿಲ್ಲ. ಹತ್ತೂರ ಹಣಮಪ್ಪರೆಲ್ಲ ಕೊಟ್ಟುಕೊಂಡು ನಾನು ಬಿಡುವುದಿಲ್ಲ. ಕಾಲೇಜಿಗೆ ಓಡಿ ಮಂಗಳಾರ ದಿವಸ ಕರಿತೇವಂತ. ಹೌದಲ್ಲು ಗುಲಾಬಿ ಹೂವ, ಕೊಟ್ಟಿಲ್ಲ ಮನಗಂಡ ನೋವ. ಹೌದಲ್ಲು ಗುಲಾಬಿ ಹೂವ, ಕೊಟ್ಟಿಲ್ಲ ಮನಗಂಡ ನೋವ. ಒಡಚಿನ ಮಲ್ಲಿಗೆ ಗೋಕಾಕ ಕಾಸು ಇರುವುದು ನೆನಪಿಲ್ಲ. ಗೋಕಾಕ ಕರದಂಟ ಬೆಳಗಾವಿ ಕುಲ್ಲ ಇರುವುದು ನೆನಪಿಲ್ಲ. ಹುಕ್ಕೇರಿ ಬರುತ್ತಲ್ಲ ಬಾಗಲಕೋಟೆ ನಿನಗೆ ಬರಲಿಲ್ಲ. ನಿನಗೆ ಬರಲ್ಲ ಆಗಸೋಡಿದಲ್ಲ ಹೃದಯದ ನೆನಪಾತು. ನೀ ಬಿಟ್ಟ ಹೋದಂಗ ಏಳು ಕೈ ಕಳಗಳ ಅಳಕೋತ ರಾತ್ರಿ ಬೆಳತನ ನಿನಗಿತ್ತಾನ ತಪ್ಪಿಲ್ಲ. ಹುಡುಗಿ ನನಗಿನ ಬರದು ಏನಿದೆ ಬರಲಿಲ್ಲ. ಲಾ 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 ಲಾ.